ನಾಟಿ ಕೋಳಿ ಸಾಂಬಾರ್ ತುಂಬ ಚೆನ್ನಾಗಿತ್ತು.
ಬಂದ್ರು ಬಂದ್ರು ಅಂದೆ ಅದಕ್ಕೆ.
Hi friends, welcome back to my YouTube channel. So ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂತ ಇಲ್ಲಿ ಕೋಳಿ ಹಿಡಿತಾ ಇದ್ವಿ.
ಅಯ್ಯೋ ಅಯ್ಯೋ, ಕೋಳಿ. ಪೃಥ್ವಿ ಅಲ್ಲೋಡಿ ಹೆಂಗ್ ಹಿಡಿದ್ರು ಕೋಳಿನ.
ಅಗ್ರಕ್ಕೆ ಹೋಗ್ತಾ ಇತ್ತು, ಅಗ್ರಕ್ಕೆ ಹೋಗ್ತಾ ಇತ್ತು. ಯಾರು ಹಿಡ್ಕೊ ಹೋಗ್ತಾ.
ಎಷ್ಟು ದುಃಖ ಐತೆ. ಏನು ಹಂಗೆ ಎಗ್ರಕ್ಕೆ ಬಂತಲ್ಲ.
ಇವತ್ತು ನಮ್ಮ ಊರಲ್ಲಿ ಕೋಳಿ ಕಟ್ ಮಾಡಿಕೊಡೋ ಶಾಪು ಕ್ಲೋಸ್ ಮಾಡಿದ್ರು. ಅದಕ್ಕೋಸ್ಕರ ಮನೆಯಲ್ಲೇ ಕೊಯ್ಯೋಣ ಅಂತ ನೀರೆಲ್ಲ ಬಿಸಿನೇ ಕಾಸಿದ್ವಿ. ಬಟ್ ಇನ್ನೂ ರಿಸ್ಕ್ ಜಾಸ್ತಿ ಆಗುತ್ತೆ ಅಂತ ಪಕ್ಕದ ಊರಿಗೆ ಹೋಗ್ಬಿಟ್ಟು ಕಟ್ ಮಾಡಿಸ್ಕೊ ಬರ್ತೀವಿ ಅಂತ ಹೇಳಿದ್ರು.
ಏನ್ ಸತಿ ಕಟ್ ಮಾಡಿಸ್ಕೊ ಬರ್ತೀರೇನಪ್ಪಿ? ಯಾಕೆ ಬೇಡ ಅಂತನ?
ಅದಕ್ಕೆ ನಾವು ಕೋಳಿ ಕಾಲನ್ನ ಕಟ್ತಾ ಇದ್ದೀವಿ.
ಏ ಓಟು ಎತ್ತ ಕಟ್ಬೇಡ, ಸುಮ್ಮನೆ ಜಿಗ್ಗಿಗೆ ಏನು.
ಸೊ ಇದು ಆಲ್ಮೋಸ್ಟ್ ಒಂದು 2.5 kg ಬಂತಂತೆ. ತುಂಬ ವೆಯ್ಟ್ ಚೆನ್ನಾಗಿತ್ತು, ಕೋಳಿ ಕೂಡ ತುಂಬ ಚೆನ್ನಾಗಿತ್ತು.
ಚಿಚ್ಚಿ ಕೋಳಿ ಕೊಯ್ತೀಯಾ? ಕೊಯ್ತೀಯಾ?
ಕೊಯ್ದು ಏನು ಮಾಡೋದು? ಈ ಕೋಕ ಕೊಯ್ದು ಏನು ಮಾಡೋದು? ಕೋಕ ಕೊಯ್ದು ಏನು ಮಾಡೋದು?
ಸಿಮೆಂಟಿಂದ ಬೇಕು. ಏ ಅದು ಊಟಕ್ಕಂದತೋ ಇವನು ಹಿಡ್ಕೊಂಡು ಮೀಟ್ರ್ ಕಾಣಿಸ್ತಾನೆ ಗ್ಯಾರಂಟಿ ಅವನು. ಎತ್ತ.
ಇಲ್ಲ.
ಬಾಯ್. ಅಲ್ಲಿ ನೋಡು, ಬಾಯ್ ಅಂತೆ. ಮದ್ಯಕ್ಕೆ ಹಾಕೊಂಡು ಹೋಗ್ರಿ ಅವನ್ನ. ಬಾಯ್.
ಈಗ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ. ಈಗ ತಿನ್ನಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು.
ಹೆಂಗೈತೆ ಸತ್ಯ? ಚೆನ್ನಾಯ್ತಾ ನಾಟಿ ಕೋಳಿ ಸಾಂಬಾರು? ಹುಂಜ ಹುಂಜ.
ಹಳ್ಳೀಲಿ ಈ ನಾಟಿ ಕೋಳಿ ಸಾಂಬಾರು ಮಾಡಿಕೊಂಡು ಈ ಮುದ್ದೆ ಮಾಡ್ಕೊಂಡು ತಿಂದರೆ ಹೆಂಗಿರುತ್ತೆ ಅಲ್ವಾ? ಇದನ್ನು ಮಾತ್ರ ಮಿಸ್ ಮಾಡ್ಕೋಬಾರ್ದು ಅನಿಸುತ್ತೆ. ಸೊ ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು. ಈ ರೆಸಿಪಿ ನಿಮಗೇನಾದರೂ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. I will upload in next vlog. Chicken mutton ಏನೇ ಮಾಡಿದರೂ ಕೂಡ ನಾವು ಮನೆ ಒಳಗಡೆ ತೊಗೊಂಡೋಗೋದಿಲ್ಲ, ಹೊರಗಡೆನೇ ಮಾಡಿಬಿಟ್ಟು ಹೊರಗಡೆನೇ ತಿಂತೀವಿ. ನಾಟಿ ಕೋಳಿ ಸ್ಪೆಷಲ್ಲು ಅಮ್ಮ ಅಪ್ಪ ಮತ್ತು ನನ್ನ ತಂಗಿನ ಕೂಡ ಕರೆದಿದ್ವಿ, ಅದಕ್ಕೆ ಅವರು ಕೂಡ ಬಂದಿದ್ದರು.
ಹಾಯ್ ಚಿಟ್ಟು. ಅಯ್ಯೋ
ಹರ್ಸ್ಕೊಂತಿದ್ದ ಯಾಕೋ?
ಬಿಸ್ಕೆಟ್
ಬರಲ್ಲ.
ಬರುತ್ತೆ ಇವಾಗ. ಇವಾಗ ಬರ್ತಾವೆ, ಎಲ್ಲ ಬರ್ತಾವೆ ಇವಾಗ.
ನಡೀರಿ ಒಳಗೆ. ಹ್ಞೂ, ಸ್ವಲ್ಪ ಬಿಟ್ಟಿದ್ದಾವೆ ನೋಡು, ಅಲ್ಲೆಲ್ಲ ಬಿಟ್ಟಿದ್ದಾವೆ. ಅದೊಂದು ಹಣ್ಣಾಗಿರ್ಬೇಕು ಅನ್ಸುತ್ತೆ. ಅಡ್ವೆಲ್ ಚಿಕ್ಕ.
ಈಗ
ಬೆಳ್ಳೊಳ್ಳೆ ಹಂಗೋದು.
ಈಗ ಹೋಗತ್ ಮುದ್ದೆ ತಗೊಂಡು.
ಏ, ಸುಮ್ಮನೆ ಗೊರ ಗೊರ ಅಂತ ಅನ್ನನು, ಹೆಂಗಾದ್ರೂ ಆಗ್ಲಿ ಇಲ್ಲಿ ಸಿಗಲ್ಲ ಮತ್ತೆ ಅಂತ. ಪಾವಡ್ಕ್ ಹೋಗ್ಬೇಕು, ಇಲ್ಲ ಕೇಟಹಳ್ಳಿಗೆ ಬರ್ಬೇಕು ನಾವು.
ಏನಿಲ್ಲ, ಒಬ್ರು ಇದಾರೆ ಆಯ್ತು, ಡಾಕ್ಟ್ರು ಕೊಡ್ತಾರಂತ ಸಿಗ್ತಾರೆ.
ಹ್ಞೂ, ಯಾರು ನಾವು? ಹ್ಞೂ, ಎಲ್ಲ ಕಣ ಮೆಡಿಕಲ್ ಆಗೋ ಎಲ್ಲ.
ಪಾಪುಗಳಿಗೆಲ್ಲ ಸಿಗ್ತವೆ.
ಅಯ್ಯೋ, ಎಲ್ಲ ಬಿಳಿ ಬಟ್ಟಾರ ಯಾವ ಹೋಗಲಿ ಅವ್ನು ಕೊಡ ಡೋಸೇಜ್ ಅಂತ ಕೊಡ್ತಾನ.
ಹೌದೇನು? ಹ್ಞೂ ಹ್ಞೂ
ಬಾರೋ.
ಯಾರು ಬಂದಿರೋದು ಋತ್ವಿ? ಅಜ್ಜಿ.
ಜೋರಾಗಿ ಹೇಳ.
ಯಾವ ಅಜ್ಜಿ?
ಪಾಳಿ ಅಜ್ಜಿ, ಪಾಳಿ ಅಜ್ಜಿ ಅಂತ ನೋಡ.
ಪಾಳಜ್ಜಿ ಪಾಳಜ್ಜಿ ಅಂತ ನೋಡು, ಪಾಳಜ್ಜಿ ಅಂತ ನೋಡಲ್ಲ.
ಕಾಲೇಜಿ.
ಯಾರು ಬಂದಿರೋದು?
ಯಾವೂರು ಅವ್ರದ್ದು?
ಪಾಳಜ್ಜಿ ಅಂತ ನೋಡಲ್ಲ, ಪಾಳಜ್ಜಿ ಅಂತ.
ಕಾಲೇಜಿ.
ಇವ್ರು ಯಾರು ಏನೆಲ್ಲ?
ಅವರು
ಇಲ್ಲಿರೋರು?
ಇವರು ಈಗ ಅಗಳ ಅಗಳ.
ಎದ್ದೇಳು.
ಇದಳ್ರಿ ಇದಳ್ರಿ, ಬೇಗ ತಿಂದು ಹೊಲ್ದ ಹತ್ರ ಹೋಗಿ ಬರೋಣ.
ನಾನು 3 ಗಂಟೆ ಅಷ್ಟೊತ್ತಿಗೆ ಬರ್ತಾರಂತ ಮಾಡ್ತಿದ್ದೆ.
ಅಯ್ಯೋ,
ಹೇಳಕ್ ಮಾಡ್ಬೋದಾಗಿತ್ತು, ನನಗೆ ಗೊತ್ತೇ ನೀವು ಲೇಟ್ ಮಾಡ್ತಾರೆ.
ನಮ್ ಕ್ರಾಸಾಗಿದ್ದೆ ಎಲ್ಲರೂ ಕಲ್ಮೇಶ್ ಬಂದಾಗ ಎಣ್ಣ ಬಂದಿದ್ದು ಒಂದ್
ಅಲ್ಲಿಗೂ ಬಂದಿದ್ರೆ.
ಮತ್ತೆ ಅತ್ತ.
ಈ ಪುಟ್ಟ ಹೋಳು ತಕೊಂಡು ಒಂದು ಕುಡ್ಕೊಲ್ ತಕೊಂಡು ಅವು ಎಣ್ಮೆ ಕುಯ್ಯಕ್ಕೆ ಬಂದು ಎಲ್ಲ ಆಯ್ತಾನೆ.
ಹ್ಞೂ. ಹಾಂ, ಏನು ದಿವ್ಯಾ, ಕೆಲ್ಸ ಕೂತ್ಕೊಂಡ?
ಕಳ್ದಿತ್ತು ಕಾರ್ ತಕೊಂಡು
ಡ್ರೆಸ್ ಚೆನ್ನಾಗಿ ಕಾಣುತ್ತಿದೆ ನಿನಗೆ.
ಸುಮ್ಮನಿದ್ದೆ.
ಬರ್ತೀನಿ ಹೋಗು, ಒಂದು ದೋಸೆ
ಹೌದೇನು? ಹ್ಞೂ ಹ್ಞೂ
ದೋಸೆ ಮಾಡೋಣ
ಕಂದ, ಯಾರು ಬಂದಿರೋದು?
ಚಿಂಟು ಮಾಡಿ ಚಿಂಟು ಬಾಳೆಹಣ್ಣು ತಕೊಂಡ ಚಿಂಟು ಬಾಳೆಹಣ್ಣು ಕುರ್ಕುರೆ ತಕೊಂಡು ನಿಮ್ಮ ತಾತ ಅವನಿಗೆ ಚೆನ್ನಾಗಿ ದುಡ್ಡು ತಂದೆ, ಅಲ್ಲಿ ಉದುರಿಸ್ಕೊಂಡೆ ಅಂತ ದುಡ್ಡು ತಂದ್ವಿ.
ಹ್ಞೂ, ಅವನು ಊಟ ಮಾಡಿಲ್ಲ, ಇವಾಗ ಮಾಡಿಸ್ಬೇಕು. ಹ್ಞೂ.
ದುಡ್ಡು ಚಿಕ್ಕಿ ದುಡ್ಡು ನುಂಗ್ಬಾರ್ದು.
ಯಾರು ಕೊಟ್ಟಿದ್ದು? ಹಾಂ, ಏನು ಕೊಟ್ಟಿರೋದು? ಕುಕ್ಕುಲೆ ಅಂತೆ.
ಮೊನ್ನೆ ತಾತನ ದುಡ್ಡು ಕೊಡು ತಾತ, ಕುರ್ಕುರೆ ತರ್ತೀನಿ ಅಂತಾರೆ. 100 ರೂಪಾಯಿ ತಗೊಂಡ ಬರೋ ದಿವಸ.
ಜೋಬ್ ಇಲ್ವೇನು ನಿಂದು? ಜೋಬಕ್ಕೆ ಇಕ್ಕಳಪ್ಪ, ಜೋಬಕ್ಕೆ ಇಕ್ಕ.
ಜೋಮ ಚಿಕ್ಕ ಬಚ್ಚಿಕ್ಕಬೇಕಲ್ಲ, ಕುಡಿಕೋಬೇಕು.
ಜೋಬ್ನ ಕಿಕ್ಕೆ. ಜೋಬ್ನ ಕಿಕ್ಕೆ.
ಇದೇನಾಯ್ತದು? ಬಾಕ್ಸ್ ಇತ್ತಲ್ವ?
ಜೋಬ್ ಇಲ್ಲ ಹಿಂದೆ.
ಹೌದು.
ಜೋಬು.
ಜೋಬ್ ಇಲ್ಲ ಅನ್ನು. ಇಲ್ಲ ಜೋಬು ಅನ್ಬೇಕು.
ಇಲ್ವಾ?
ಜೋಮಿಸ್ಕೊಂಡು. ಇಲ್ಲ, ಕೈ ಕಡೆಯಿಂದ ಬಾ, ಬರ್ತೈತೆ ಬಾ, ಇಲ್ಲಿಗೆ ಬಾ.
ಅಲ್ಲಿಗೆ ಹೋಗು.
ಇಲ್ಲಿ ಬಾ.
ಹುಳಿ ಆಗೈತೆ, ಕೋಳಿ ಹುಳಿ ಹುಳಿ ಆಗೈತೆ.
ಹಾಂ, ಏನಿಲ್ಲ, ಚೆನ್ನಾಗೈತೆ ಸಾಂಬಾರು.
ಚೆನ್ನಾಗಿರುತ್ತೆ. ಯಾಕೆ ಪೀಸ್ ಹಾಕೊಂಡಿಲ್ಲ?
ಫಸ್ಟ್ ಹೇಳ್ತೀನಿ.
ಏನಾಯ್ತು? ಬಂದೈತೆ, ಚೆನ್ನಾಗಿ ಬಂದೈತೆ. ನಾನು ತಿಂತಿರೋದು ಬಂದೈತೆ, ಚೆನ್ನಾಗಿರ್ಬೇಕು.
ಉಳಿಸಿ ಜಿಜ್ಜಿನ ಜಿಜ್ಜಿ.
ಏ ತಿಕ್ಕೊಂಡಿಲ್ಲ ಅದ್ರಾಗೆ.
ಫ್ರೆಂಡ್ಸ್, ಊಟ ಮಾಡಿದ್ದೆಲ್ಲ ಆಯಿತು. ಹಾಗೆ ಹೊಲ್ದ ಹತ್ರ ಹೋಗಿ ಬರೋಣ ಅಂತ ಎಲ್ಲರೂ ಹೊರಡ್ತಾ ಇದ್ವಿ. ಆಲ್ರೆಡಿ ಸಂಜೆ ಒಂದು 6 ಗಂಟೆ ಆಗಿಬಿಟ್ಟಿತ್ತು, ತುಂಬ ಲೇಟ್ ಆಗಿದೆ. ಮತ್ತು ಅಪ್ಪ ಅಮ್ಮ ಮತ್ತು ಊರಿಗೆ ಹೋಗಬೇಕು ಅಂತ ಬೇಗ ಹೊರಡ್ತಾ ಇದ್ವಿ.
ಬಾಯ್ ಚಿಕ್ಕಿ ಬಾಯ್. ಅಪ್ಪ ಬಾಯ್ ಅಜ್ಜಿ ಹೋಗ್ತೀನಿ, ಅಜ್ಜಿಂದ ಹೋಗ್ತೀನಿ.
ಈ ಬಾಯ್
ಹೊರಡ್ತೀಯಾ ಋತ್ವಿ? ಬಾಯ್ ಚಿಕ್ಕಿ ಬಾಯ್.
ಇರುತ್ತೆ.
ಅವರ ಅಪ್ಪ
ಅವ್ರ ಅಪ್ಪ ಬಂದು.
ಸರಿ.
ಬೈಕ್ ಓಡ್ಸೋದಕ್ಕೆ ಅವ್ರ ಜೊತೆ ಹೋಗ್ಬೇಕು ಇವಾಗ.
ಏನ ನಿಮ್ಮ ಅಪ್ಪ ಬೇಕೇನು ನಿನಗೆ?
ಸಣ್ಣ ಇರ್ಬೇಕು.
ನೋಡಿ ತಾತ ಹೊರಟು.
ಬಿಟ್ಟೋಗ್ತೀಯ ಅಂತ ಬೇಗ ಹೊರಡ್ರಿ. ಇದಾವ ಇನ್ನ ಹಣ್ಣಾಗಿರೋ? ನಾನು ನೋಡೋದೇ ಇಲ್ಲ ದಿನ. ಎಷ್ಟೊಂದು ಬಿಟ್ಟಿದಾವಲ್ಲೇ,
ಇನ್ನು ಬಿಳಿ ಅದು ಹಣ್ಣಾಗಿರುತ್ತೆ ಮುಟ್ಟಿದ್ರೆ.
ದೊಡ್ಡದಲ್ಲ, ಅವು ಸಿಗೋದೇ ಇಲ್ಲ.
ಕೋತಿ ಬಂದಿಲ್ಲ, ಅದಕ್ಕೆ ಕಡ್ದಾಕಿಲ್ಲ. ಕೋತಿ ಬಂದಿದ್ರೆ.
ಈಗ ಒಂದೊಂದು ಎರಡು ಎರಡು ಇಟ್ಕೊಂಡ್ರೆ ನಾನು ಮೂರು ನಾಲ್ಕು ಇಟ್ಕೊಂಡೋಗಿದ್ದೆ.
ಚೆನ್ನಾಗಿ ಕಾಣಿಸುತ್ತೆ.
ನೀನು ಪ್ಯಾಂಟ್ ಚೆನ್ನಾಗಿ ಸೂಪರ್ ಆಗಿರ್ತಾನೆ.
ಬಂದ್ರು ಋತ್ವಿ ಅವರು. ಎಲ್ಲಿಗ ಹೊರಟಿರೋದ್ ನೀನು? ಚಿಂಟು ಯೂನಿಫಾರ್ಮು.
ಬರ್ತೀನಿ.
ಏ ಒಂದೊಂದು ಇಟ್ಕೊಳ್ರಿ ಅಡ್ಕೆ ಗಿಡನ ಅಲ್ವಾ? 3 ಜನ ಇಡ್ಸುತ್ತೆ ಅಡಕೆ ಗಿಡ. ದಿವ್ಯಾ, ದಿವ್ಯಾ ಇನ್ನೊಂದಂತೆ ಕೊಡೋಗು.
ತಗೊಳಪ್ಪ. ಎಲ್ಲಿ ಅದ್ರಾಗ ಇಡ್ಸುತ್ತಾ?
ಯಾರಿಗೆ ಗೊತ್ತಿ ಇರೋ ಇಲ್ಲ.
ನಿಂಗೆ ಹುಷಾರಿಲ್ಲ, ಸುಮ್ಮನೆ ಇರು, ಇಲ್ಲೇ ಇರು. ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ್, ನಾವು ಈಗ ಹೊಲದ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಚಿಂಟು ಪುಕ್ಕ ಅಂದ್ರೆ ಪುಕ್ಕ ಇಟ್ಕೊಂಡಿದ್ದಾನೆ. ಹಾಯ್ ಮೇಡಮ್. ಫುಲ್ ಹೊಲದ ಹತ್ರ ಹೋಗ್ತಾ ಇದೀವಿ. ಅಪ್ಪ ಅಮ್ಮ ಆಲ್ರೆಡಿ ಹೋಗಿದ್ದಾರೆ, ಈಗ ಅತ್ತೆ ಮಾವನ ಹೋಗಿದ್ದಾರೆ. ನಾವೇ ಲಾಸ್ಟ್ ಋತ್ವಿ ಹೋಗ್ತಾ ಇರೋದು. ಇವಾಗ ಹೋಗೋಣ ಬಿಡು, ಬೇಗ ಹೋಗೋಣ. ಋತ್ವಿ ಆಯ್ತಂದ ಆಯ್ತಂದ.
ಅದು ನಮ್ಮ ಹೊಲದ ಪಕ್ಕ. ಅವ್ರು ನೋಡಿ ಎಷ್ಟು ಟೊಮೊಟೊ ಹಾಕಿದ್ದಾರೆ. ಇದಿಷ್ಟು ಟೊಮೊಟೊ, ಇದು ಟೊಮೊಟೊ ಎಷ್ಟೊಂದು ಇವಾಗ ಟೊಮೊಟೊ ರೇಟ್ ಇದೆ ಪಾಪ, ಇನ್ನೂ ಇವಾಗ ಇಟ್ಟಿದ್ದಾರೆ. ಸೊ ಇದು ಅಡಿಕೆ ಗಿಡಕ್ಕೆ ರೆಡಿ ಮಾಡಿದ್ದಾರೆ ನೋಡಿ. ಈ ಪ್ಲಾಟ್ ಏನು ಸಖತ್ತಾಗಿ ಮಾಡಿದ್ದಾರೆ.
ನೋಡು ಯಾವ ಥರ ಮಾಡಿದ್ದಾರೆ.
ಗೊಬ್ಬರ ಎಲ್ಲ ಹಾಕಿದಾರಲ್ಲೋ,
ಗೊಬ್ಬರ ಎಲ್ಲ ಹಾಕಿದ್ದಾರೆ.
ಹಾಕಿ ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ಅದು ಈಗ ನೋಡ್ತಾ ಇರೋ ಅಡಿಕೆ ತೋಟ ಇವ್ರದೇನೆ. ಆಲ್ರೆಡಿ ಒಂದು 4000 ಇರ್ಬೋದಲ್ವಾ ಸತೀಶ್?
ನೋಡು, ಅದನ್ನು ಸಮ ಮಾಡಿದ್ದಾರೆ.
ಅದೇ ಎಷ್ಟು ಸಮ ಮಾಡಿದ್ದಾರೆ ನೋಡಿ.
ಎಷ್ಟು
1000 ಇಡ್ಸುತ್ತೆ ನೋಡಿ ಇದರಲ್ಲಿ. ಇವಾಗ ಹಾಕ್ತಾರೆ ಅನ್ಸುತ್ತಲ್ಲ. ಇದೊಂದು ಇವೆಲ್ಲ ಎಷ್ಟು ಗಿಡ ಇರ್ಬೋದು ಸತೀಶ್? ಇದು ಆಲ್ರೆಡಿ ಬಂದಿರೋ ತೋಟ.
2.5.
ಹಾಂ, ಒಂದು 2500 ಗಿಡನ ನೋಡಿ ಫ್ರೆಂಡ್ಸ್. ಇದು ಆಲ್ರೆಡಿ ಬಂದಿರೋ ತೋಟ, ಇವಾಗ ಸ್ಟಾರ್ಟ್ ಆಗಿದೆ. ಸೊ ಇದು ಆಲ್ರೆಡಿ ಒಂದು 2500 ಗಿಡ ಇದ್ದಾವೆ. ಮತ್ತೆ ಹೊಸ್ದಾಗಿ ಅವರು 1000 ಇಡ್ತಾ ಇರೋದು. ಇದು ನಮ್ಮ ಹೊಲದ ಪಕ್ಕ ಇರೋದು ನೋಡಿ, ಎಷ್ಟು ಚೆನ್ನಾಗಿದೆ. ಅವ್ರು ಫುಲ್ ಪರ್ಫೆಕ್ಟಾಗಿ ಮಾಡೋದು ಏನು ಮಾಡಿದ್ರು. ಎಲ್ಲರೂ ಹೊಲದ ಹತ್ರ ಬಂದ್ವಿ ಈಗ. ಇನ್ನು ಎಷ್ಟೊಂದು ಪೈರಿದಾವೆ ಮಾಡವು. ಎಷ್ಟು ಜನ ಬೆಳೆದ್ಬಿಟ್ಟವು ನೋಡು ಅಡಿಕೆ ಪೈರು.
ಫ್ಯಾನ್ ಹಾಕ್ಯವ್ರೆ ಈಗ. ಇದನ್ನು ಅದನ್ನು ಹಾಕಿದ್ವಿ ಎಲ್ಲ. ಕರೆಂಟ್ ವೇರಿಯೇಷನ್ ಆದರೆ ಅಲ್ಲಿ ಮೀಟ್ರು
ಇದೇ ಕಾವ್ಯ, ನಿಮ್ಮ ಅಪ್ಪ ಎಷ್ಟು ಸೂಪರ್ ಮಾಡ್ಯಾರ ಇಲ್ಲೆಲ್ಲ. ಜಾಸ್ತಿ ಹಾಕೋದು ಇಲ್ಲೇನೆ.
ಇಲ್ಲೇ ಇರುತ್ತೆ ಅದಕ್ಕೆ. ಬಾ ಈ ಕಡೆ.
ಕರೆಂಟ್ ಇರಲ್ಲ ಹೇಳಕ್ಕೆ.
ಕರೆಂಟ್ ಇರಲ್ಲ, ಅದೇ ಪ್ರಾಬ್ಲಮ್ ಇಲ್ಲಿ.
ಯಾಕೆ ರಾತ್ರಿ ಹೊತ್ತು ಇರ್ತೈತೆ, ಹಗಲೊತ್ತಿರಲ್ಲ ಅಷ್ಟೇ.
ಫ್ಯಾನ್.
ಹಗಲೊತ್ತು ಇರ್ತೈತೆ. ನಾ 5 ಗಂಟೆಗೆ ಟೈಮು. ಹಾಂ,
ಮನೆ ಹತ್ರ ಇದ್ದಾವೆಲ್ಲ ಇಲ್ಲಿಗೆ ಪಾರ್ಸಲ್ ಆಗಿ ನೋಡು, ಬಟ್ಟೆ ತಗ್ಲಾಕೊಂಬಕ್ಕೆ.
ಅಲ್ಲಿ ಬಿದ್ದಿತ್ತಲ್ಲ, ಅಲ್ಲಿ ಬಿದ್ದಿತ್ತಲ್ಲ ಸುಮ್ಮನೆ ಎಲ್ಲ ಹಾಕಿದ್ದೀನಿ.
ಮನೆ ಮಾಡಿರ್ತೇವೆ.
ಶೆಡ್. ಮನೆ.
ಇವತ್ತು ನೀರು ಬಿಟ್ಟಿಲ್ಲ.
ನೋಡು, ಗೊಬ್ಬರ ತಂದಿದ್ದಿಲ್ಲ, ಹಂಗೆ ಬಿದ್ದೈತಿ. ಇದು ಅದೇ ಗೊಬ್ಬರನೇ
ಏನ್ ಗೊಬ್ರ ಅದು?
ಇದು DAP. ಈಗ ಈ ಗೊಬ್ಬರ ಇದೆ ಅದು.
ಕಾಂಪ್ಲೆಕ್ಸ್.
ಅಂತ ಹೇಳ್ಬಿಟ್ಟು ಹಾಕಿದೀವಿ, ಅವೇ ದೊಡ್ಡವಾಗ್ತಾವಲ್ಲ.
ಹಾಂ,
ಸೊಪ್ಪು
ಅದೇ ಇದು ನಮ್ಮ ಶೆಡ್ಡು, ಹೊಲ್ದ ಹತ್ರ ಇರೋದು. ಫುಲ್ಲು ಅಡಿಕೆ ಗಿಡಗಳು ಬೆಳೆಸ್ತಾ ಇದ್ದೀವಿ. ಎಷ್ಟು ಒಂದು 3000 ಮಾಡಿದ್ದೀವಿ ನೋಡಿ. ಇದೆಲ್ಲ ಅಡಿಕೆ ಗಿಡಗಳು ಒಂದು 3000 ಆಗಿದೆ. ಸುತ್ತ ಇಟ್ಟಿದ್ದೀವಿ ಅಲ್ಲಿ ಅಲ್ಲಿ ಸುತ್ತ ಔಡ್ಲು ಗಿಡ ಮತ್ತು ತೊಗರಿ ಗಿಡ ಹಾಕಿದ್ದೀವಿ. ತೋರಿಸ್ತೀನಿ ನಾನು. ಏನಾಯ್ತು ಋತ್ವಿ, ಏನಾಯ್ತು? ಇವಾಗ ಟೋಪಿ ಹಾಕೊಂಡಿಲ್ಲ ಅಂದ್ರೆ ನಿನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ. ಟೋಪಿ ಬೇಡ ಅಂತೆ.
ಅಕ್ಕ ಗಾಳಿ
ಹಾಂ, ಇವಾಗ ಹಿಂಗೆ ಬಂದ್ರೇನು?
ಏ ಎಲ್ಲಿಗೋ?
ಚೆನ್ನಾಗಿ ಮಾಡ್ಯಾರ ಅವರು.
ಹೆಂಗೆ ಚೆನ್ನಾಗೈತೆ, ಹೆಂಗ್ ಚೆನ್ನಾಗೈತೆ.
ಅವ್ರ ಕೆಲಸ ಮಾಡ್ಯಾವೆ ಇವರು.
ಇನ್ನೊಂದು ಪ್ಲಾಟು.
ಏನು ಕಟ್ ಮಾಡಿ ಜೇಡಿ ಹೊಡೆದು ಕಟ್ ಮಾಡಿ
ಈಗ ಇವಾಗ ನಾವು 1000 ಗಿಡ ಹಣ್ಣಿಲ್ಲ ಅಲ್ಲಿ ಬಾ, ಅಲ್ಲಿ ಕೆಳಗೆ ಹೋಗೋಣ ಬಾ. ಕುಕ್ಕುಲ ಕುಕ್ಕುಲ ಇಲ್ಲಿ ಸಿಗುತ್ತೇನು? ಕುಕ್ಕುಲ ಇಲ್ಲಿ ಸಿಗುತ್ತೇನು? ಎಲ್ಲಿ? ಅಲ್ಲೆಲ್ಲಿ ಸಿಗುತ್ತೆ?
ಆಯ್ತಲ್ಲ.
10 ಗಂಟೆ 7 6 ಗಂಟೆಗೆ ತಗೊಂಡು ಬೆಳಿಗ್ಗೆ.
ನಡೀರಿ ನಡಿ, ಕೆಳಗಡೆ ಹೋಗ್ಬರನ್ರಿ, ನಡೀರಿ.
ರೊಟ್ಟಿ ಐತಲ್ಲ, ಸಾಕು ಮುಂಚೆ ಬರ್ರಿ. ಹಿಡಿತೈತಿದ್ದು 1000 ಹಿಡಿಯಲ್ಲಿದು ಇನ್ನೊಂದು ಎಕರೆ ಇದು.
ಇದೊಂದು 1000 ಇಡ್ತೀರ.
5 ಎಕರೆ ಆಗೈತಿಲ್ಲ, ಒಂದು ಎಕರೆ ಇನ್ನೂ ಜಾಸ್ತಿ ಐತಿದ್ದು.
ಏ ಋತ್ವಿ ಬೈಲಿ ನೋಡ, ನೋಡೋದ್ ನೋಡು.
ನೋಡಪ್ಪ ಬೆಳಿಗ್ಗೆಯಿಂದ
ನಾನು ಹೇಳಿದ್ರು ಅವರು,
ಚಳಿಗೂ ಅವ್ರು ಹಾಕಲ್ಲ,
ನಾನು 3 4 ಅಂತ ಹೇಳ್ತಿದ್ದೆ ಅವ್ರಿಗೆ, ಹೇಳ್ದೆ.
ಏನು ಮಾಡಿದ್ರು ಅವ್ರು ಹಾಕಲ್ಲ. ನೋಡು
ಮತ್ತೆ ಒಂದೊಂದು ಬೀಜ ಸಣ್ಣತ್ರಲ್ಲ.
ಜನಸಿರಲ್ಲ ಅಂತ ನೋಡಿ ಹೆಂಗ್ ಬಿಟ್ಟೆ ನೋಡು, ನೋಡಿ ಹೆಂಗ್ ಬಿಟ್ಟೆ ಇರೋವೆಲ್ಲ ಸುರಿದವ್ರು ಅದ್ರಾಗೆ.
ಮಸ್ತ್ ಹೋಗುತ್ತೆ ಸೆಡೆ.
ನೋಡಿ ಹೆಂಗ್ ಬಿಟ್ಟೆ.
ಈ ಕಡೆ ಜಾಸ್ತಿ ಉಣ್ಬಿಟ್ಟಾರ ಅವರು, ಕಿತ್ತಾಕ್ಬೇಕಷ್ಟೆ.
ಗಿಡ ಹತ್ಕೊಳವು ಆಗಲ್ಲ ಗಿಡನೇನು. ಒಂದು 15 ದಿನ ಆಯ್ತೇನು, 15 ದಿನ, 15 ದಿನ ಜಾಸ್ತಿನೇ ಆಯ್ತೇನು.
ಏ ಒಂದ್ 25 ದಿನ ಆಯ್ತಪ್ಪ. ಒಂದನೇ ತಾರೀಕು ನಾವ್ ಈ ಗಿಡ ಇಕ್ಕಿರೋದು. ಸೊ ಈ ದಿನದ ವ್ಲಾಗ್ ಹೀಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.